ಗಾಡಿ ನೋಡ್ರಿ, ಇದು ಈಗ ಫ್ರೆಶ್ ಶೋರೂಮ್ ಇಂದ ಬಿಡುಗಡೆ ಆಗಿ ಬಂದೈತಿ. ಹೆಂಗೈತಿ ನೋಡ್ರಿ ಹಯಾಬುಸ.
ಇಲ್ಲಿ ಸರ್ಕಾರದವ್ರು ಎಚ್ಚೆತ್ಕೊಳ್ಬೇಕು.
ಹ್ಮ್
ಏನಿದು ಈ ತರ ಇದ್ರೆ ಅವ್ರು ಅಂತಿರ್ತಾರೆ.
ಎಚ್ಚತ್ಕೋತಾರ ನಿನ್ ಕಾಡ್ನಾಗ ಏನ ಯೂಟ್ಯೂಬರ್ ಗಣೇಶಣ್ಣ.
ಹುಡಿ ಮಕ್ಕಳ ಕಾಡ್ನ್ಯಾಗ ಹೋಗಿ ರೋಡ.
ಕಾಡಿನ ಮಧ್ಯೆ ನಾವು.
ನಾಡಿನೊಳಗೆ ನೀವು. ಹಾಯ್ ಹಲೋ ಗೈಸ್, ನಾವು ಮತ್ತೆ ಬಂದಿದ್ದೇವೆ
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ತಿರುಗೋಕೆ.
ಸೈಡ್ಗ ಕಾಕ.
ಸೈಡ್
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಏನದ ಹುಡುಗಿ ಏನ್ ಮಾಡ್ತಿದ್ದೆ? ಹಾ ಹುಡುಗಿ ತರ್ಬ ತರ್ಬ ಹಂಗೆ. ಏ ಸೈಡ್ ಹಾಕ ಸೈಡ್ ಹಾಕ. ನಂಬರ್ ಪ್ಲೇಟ್
ಸೊ ಗಾಯ್ಸ್, ದಟ್ಟ ಕಾಡಿನೊಳಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು
ನಂಬರ್ ಪ್ಲೇಟ್ ಹಂಗೆ ಹಿಡಿದು
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ ಸೈಲೆಂಟ್.
ತಲುಪಲಿದ್ದೇವೆ ಪಾಂಡವರ ಹೊಳೆ. ಕಾಡಿನ ಮಧ್ಯೆ ನಾವು.
ನಾಡಿನೊಳಗೆ ನೀವು
ನೋಡ್ರಿ, ದೊಡ್ಡವ್ರು ಹೇಳ್ತಿದ್ರು ಅನ್ನ ಉಂಡ ಅಂಗಳದಾಗ ಆಡ್ರಿ ಅಂತ, ಇಲ್ಲ ಆಡ್ತೇವಂತ ನಾವ. ನೋಡ್ರಿ, ತಿಂಡಿ ಮಾಡಿ ಕರ್ಕೊಂಡ್ ಬಂದಾರ ಕಾಡು ಒಳಗ. ಹೆಂಗೈತ್ ನೋಡ್ರಿ.
ಅಡ್ಡಾಡ್ಬೇಕು ಜೀವನದಾಗ ಏನೈತಿ.
ಹ್ಮ್ ಗಾಡಿ ನೋಡ್ರಿ, ಇದ ಈಗ ಫ್ರೆಶ್ ಶೋರೂಮ್ ಇಂದ ಬಿಡುಗಡೆ ಆಗಿ ಬಂದೈತಿ. ಹೆಂಗೈತ್ ನೋಡ್ರಿ ಹಯಾಬುಸ. ಹೌದ, ಇಲ್ಲಿ ನೋಡ್ರಿ. ಹಾ, ಸ್ಟಂಟ್ ಸ್ಟಂಟ್ ಎಲ್ಲ ಮಾಡ್ತಿದ್ರಿ ಇವ್ರು ಮುಂಚೆ.
ನನ್ ಮೇಲೆ ಆಣೆ ಇಟ್ಟೇಳು.
ಈಗ ಕಾಡ್ನ್ಯಾಗ ತಂದಾರ ಗಾಡಿನ ಸ್ಟಂಟ್ ಮಾಡಾಕ. ಹೋಲೆ ಏನು ಮಾಡಲು ಹೋಗಿ
ಏನು ಮಾಡಿದೆ ನೀನು?
ಇಲ್ಲ ಕೆಳಗ ಉಯ್, ಉಯ್. ಬಾ ಬಾ ಕುಡಿ. ಶಾಲೋ ಅಜೋ ಅಜೋ. ನೋಡ್ರಿ, ಹರಸಾಹಸ ನಮ್ಮ ಯೂಟ್ಯೂಬರ್ ಗಣೇಶಣ್ಣ. ಆ ನೋಡ್ರಿ, ಧೂಮೊಳಗು ಇಂಥ ಬೈಕ್ ನೋಡಕ್ ಸಾಧ್ಯ ಇಲ್ಲ ನೀವು. ಸ್ಟಂಟ್ ಸ್ಟಂಟರ್ಸ್ ಅದಾರ ನಮ್ ಕಡೆ.
ನಾವೆಲ್ಲರೂ
ನೋಡ್ರಿ, ಇಲ್ಲೆಲ್ಲ ಮುಖಕ್ಕ ಬಡಿತಾವ. ಇಲ್ಲಿ ನೋಡ್ರಿ ಅವ.
ತಮ್ಮ ಸೈಡ್ ಸರಿ ಹೋಗಿ ಹೋಗಿ.
ಏ ಗಿಡ ಆಗ್ಬೇಕು ಬಾಯ್ಸ್, ಇವೆಲ್ಲ ಆಗ್ಬೇಕು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಎಕ್ಸ್ಪೀರಿಯನ್ಸ್ ಅಂತಾರ ಇವಕ್ಕೆಲ್ಲ.
ಹಾಂ,
ಅನುಭವಗಳು ಮನುಷ್ಯಂಗೆ ಬಹಳ ಇಂಪಾರ್ಟೆಂಟ್
ಪಾಠವನ್ನು ಕಲಿಸುತ್ತದೆ. ನೀವು ನೋಡ್ರಿ, ಅನುಭವ ಬೇಕಂದ್ರೆ ಬಿಗ್ ಬಾಸ್ಗೆ ಹೋಗ್ಬೇಕಂತಿಲ್ಲ.
part of a life.
ಇಲ್ಲಿ ನಮ್ಮ ಜೋಡಿ ಅಡ್ಡಾಡ್ರಿ, ದೊಡ್ಡ ಬಿಗ್ ಬಾಸ್ ಇದು.
ಹ್ಮ್ ಬರ್ರಿ.
ಬಿಗ್ ಬಾಸ್ ಹನ್ನೆರಡು ಇದು ಪ್ರೊಮೋ ಶೂಟಿಗೆ ಬಂದಿದ್ದೀವಿ ನಾವೀಗ.
ಹ್ಮ್ ನೋಡ್ರಿ, ಕಾಡ್ ಪ್ರಾಣಿಗಳು ಸಹಿತ ಅಂತಿರ್ತಾವ. ಇವ್ರ ಯಾವ ಸ್ವಾಮಿ ಮಕ್ಕಳಪ್ಪ,
ಒಳ್ಳೆ ಮಕ್ಕಳು ಎಲ್ಲಿ ಹೋದ್ರು ಬಿಡಂಗಿಲ್ಲ ನಮ್ಗೆ ಇವ್ರು.
ನಾವಿರೋಣ ಬೇಡ, ಯಾರು ಇವೆಲ್ಲ ಅಂತ ಅಂತಿರ್ತಾವ್ರಿ ಅವು.
ಅಯ್ಯೋ ಮುಳ್ಳು ಏನು ಮೂರ ಸಾವು.
ನೋಡಿ ಗಾಯ್ಸ್, ಬಾಬುಂದು ಹರಿದ್ ಹನ್ನೆರಡು ಆಗ್ಬಿಡ್ತು, ನಮ್ದು ಇನ್ನೂ ಹರಿದಿಲ್ಲ.
ನಮ್ದು ಇನ್ನೂ ಅರ್ಧ ಹನ್ನೆರಡು ಆಗಿಲ್ಲ.
ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ಇದು
ನೋಡ್ರಿ ನೋಡ್ರಿ ನೋಡ್ರಿ, ರೋಡ್ ನೋಡ್ರಿ, ಅವು ನೋಡ್ರಿ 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 ನೋಡ್ರಿ, ಹೌದ ಹೋಗ್ಲೆ, ಹೌದ. ಆ ಬೆಂಕಿ ಬಬಲಾದಿ ಇದಪ್ಪ, ಯಪ್ಪ ಯಪ್ಪ.
ಇಲ್ಲಿ ಸರ್ಕಾರದವ್ರು ಎಚ್ಚೆತ್ಕೊಳ್ಬೇಕು.
ಹ್ಮ್
ಏನಿದು ಈ ತರ ಇದ್ರೆ ಅವ್ರು ಅಂತಿರ್ತಾರೆ, ಹುಡಿ ಮಕ್ಕಳ ಕಾಡ್ನ್ಯಾಗ ಹೋಗಿ ರೋಡ್ ಅಂತಿರಲ್ಲಿ
ಎಚ್ಚತ್ಕೋತಾರ ನಿನ್ ಕಾಡ್ನಾಗ ಏನ.
इतने तेजस्वी लोग हैं हमारे पास।
ಮತ್ತೆ ಹೊಡ್ಯಾಕಿಲ್ಲ ನಿಮ್ಗೆ ಅಂತಿರ್ತಾರೆ ಅವ್ರು.
ಸುಧಾಯಸ್ ಕವಲು ದಾರಿ.
ವ್ಯೂ ವ್ಯೂ
ಹಾ ನೋಡ್ರಿ, ವ್ಯೂ ಬಂತ್ ನೋಡ್ರಿ ಈ ಸಲ ಹೆಂಗೈತಿ ಬೆಂಕಿ.
ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ನೋಡ್ರಿ ಗಾಯ್ಸ್, ಅಲ್ಲಿ ನೋಡ್ರಿ, ಅಲ್ಲೇ ತಿಂಡಿ ಹುಡುಗರು, ನಮ್ಮ ಹುಡುಗರು ಹೆಂಗ್ ಹೋಗಿ ಕುಂತಾರಲ್ಲಿ ನೋಡ್ರಿ ನೋಡ್ರಿ. ಮನೂಸ್ ನೋಡ್ರಿ ನೋಡ್ರಿ, ಕುಂತಾರ ಹೆಂಗ್ ನೋಡ್ರಿ ಅವ್ರು.
ಇದು ಬೇಷ ಬಿಡೋ ಇದು.
ಎಸ್ ನೋಡ್ರಿ, ಪಾಂಡವರೊಳೆ.
ಹಿಂಗೆ ಹತ್ತೋದೆಲ್ಲ ಎಲ್ಲಿಂದ ಕಲ್ತೀರಿ ಸರ್?
ಹಾಂ, ನಮ್ಮೂರಲ್ಲಿ.
ಯಾವ ಊರು?
ನಮ್ಮದು ಸಂತೆ ಹೊಸೂರು.
ಸಂತೆ ಹೊಸೂರು. ಎಲ್ಲಿ ಬರುತ್ತೆ?
ಏನಪ್ಪ ಪ್ರವೀಣ,
ಯಾವ?
ಊರ್ ಯಾವ್ದು, ಜಿಲ್ಲೆ ಯಾವ್ದು?
ನಮ್ಮದು ಡಿಸ್ಟಿಕ್ಕು ಹಾವೇರಿ, ತಾಲೂಕು ಹಾನಗಲ್.
ಧಾರವಾಡ ನಮ್ದು.
ಇದು ಸರ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು ರೀ.
ಏನ್ ಅನ್ಸುತ್ತೆ ಪಾಂಡವರ ಬಗ್ಗೆ?
ಒಳ್ಳೆ ಖುಷಿ ಅನ್ಸುತ್ತೆ.
ಅಲ್ಲ, ಇವಾಗ ಡೀಪ್ ಹೋಗ್ತೀರಾ? ಡೀಪ್ ಹೋಗ್ತೀರಾ ಅಲ್ಲಿವರೆಗೂ?
ಹಾ, ಹೋಗ್ತೀವಿ.
ಈ ಬರ್ಲ ಬರ್ಲ ಹಿಡ್ಕೊಡ್ರಲ್ಲ, ಬರಲ್ಲ ಬರಲ್ಲ ಹಿಡ್ಕೊಡ್ರಲ್ಲ.
ಮೋಹನ್ ಲಾಖೋ ಮನ್ನೆ ತುನೆ ತೇರಾ ಲಂಡ್ಕಾಳ ತೇರಾ ಲಂಡ್ಕಾಳ.
ಇವತ್ತಿಗೆ ಇಲ್ಲಿ ನಮ್ದು ಟ್ರಿಪ್ ಮುಗೀತು. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಈಗ ನಾವು ಬಂದಿದ್ದೆ ಹೆಂಗೆ ಅನಿಸ್ತು ನಿಮ್ಗೆ, ಏನು ಅನಿಸ್ತು ಸ್ವಲ್ಪ ಕಮೆಂಟ್ ಮಾಡಿರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಹೊಡ್ರಿ.
ನಮಗೆಲ್ಲ ಖುಷಿ ಆಯ್ತು.
ಖುಷಿ ಆಯ್ತಲ್ಲ
ಹಾ.
ನಿಮ್ಗೆ? ನೀವು ಹುಬ್ಳ ಇದ್ದಲ್ಲ, ಏನು ಅನಿಸ್ತು ನಿನಗೆ?
ಹುಬ್ಳಿಗಿಂತ ಇಲ್ಲಿನೇ ಖುಷಿ ಆಯ್ತು.
ಅಲ್ಲ.
ಅದು ಅದು ಅದು.
ಪಟಾಪ್.